ಇದು ಇಷ್ಟೆಲ್ಲ ಅದು ಉಳಿಯೋದು ರಾಶಿ.
ಕೆಂಪಿರುವೆ ಫ್ರೈ. ಇಲ್ಲಿ ಜಾಸ್ತಿ ಜನ ಇವರು ಸಿದ್ದಿ ನಿಮ್ಮವರು ಇದ್ದಾರ ಅಥವಾ ಬೇರೆಯವರು ಇದ್ದಾರಾ? ಇದ್ರಾ? ಮಾಸ್ಟರ್ ಎಷ್ಟಿದ್ರೆ? ಇಬ್ರು ಇರೋದಾ? ಹ್ಮ್ ಹ್ಮ್ ಹ್ಮ್. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆ, ಈಗಲೂ ಕೂಡ ನೀವು ಆ ಕಲ್ಲಿದ್ದು ಅಂತ ಕಡಿಯುವುದಿರ್ತದಲ್ಲ, ಮಿಕ್ಸಿಯಲ್ಲಿ ಉಪಯೋಗ ಮಾಡದೆ ಕಲ್ಲಲ್ಲೇ ಕಡಿದು ಆ ಒಂದು ಪದಾರ್ಥಗಳು ರೆಡಿ ಮಾಡೋದು, ಆಮೇಲೆ ಮೊಸರು ಮಾಡಲಿಕ್ಕೆ ಹಳೆ ಮರದ್ದು ಒಂದು ಕುಡುಗೋಲು ಯೂಸ್ ಮಾಡೋದು, ಮತ್ತೆ ಇರುವೆ ಚಟ್ನಿ, ಇದನ್ನೆಲ್ಲ ಮಾಡೋದು ನೋಡಿದ್ದೀರಾ? ಹೌದು ಸ್ನೇಹಿತರೆ, ಇವತ್ತು ನಾನು ಅಂಥದ್ದೇ ಒಂದು ವಿಚಾರಗಳನ್ನ ಮಾಡುವಂತಹ ಮನೆಗೆ ಹೋಗ್ತಾ ಇದ್ದೀನಿ. ಸಿದ್ದಿಗಳ ಮನೆಗೆ ಹೋಗ್ತಾ ಇದ್ದೀನಿ. ಸಿದ್ದಿ ಬುಡಕಟ್ಟು ಜನಾಂಗದವ್ರ ಮನೆ ಯಲ್ಲಾಪುರದಲ್ಲಿದೆ. ಬನ್ನಿ ಸ್ನೇಹಿತರೆ, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ. ಬನ್ನಿ ಮುಂದುವರ್ಸೋಣ. ಸ್ನೇಹಿತರೆ, ಇಲ್ಲಿ ನೋಡಿ, ಮನೆ ಪಕ್ಕದಲ್ಲೇ ಈ ಥರ ಕೃಷಿ ಹಾಕಿದ್ದಾರೆ. ಅಲ್ಲಿ ಹರಿವೆ ಹರಿವೆ ಕಾಣ್ತಾ ಇದೆ, ಹರಿವೆ ಮತ್ತು ಈ ಥರ ಕೃಷಿಗಳು, ಹೂವಿನ ತೋಟ ಎಲ್ಲ ಇದೆ. ಈಗ ನಾವು ಮತ್ತೊಂದು ಮನೆಗೆ ಬಂದಿದ್ದೇವೆ. ನಿನ್ನೆ ನಾವು ಡ್ಯಾನ್ಸ್ ಎಲ್ಲ ಮಾಡಿದ್ದೇವೆ ಅಲ್ಲಿ. ಈಗ ನಾವು ನಮ್ಮ ಕಡೆ ಇದು ಬ್ಲ್ಯಾಕ್ ಟೀನೇ ಕುಡಿಯೋದು, ನಿಮ್ಗೆ ಗಮ ಗಮನಿಸಿರ್ಬೋದು ಉಡುಪಿ ಕಡೆ ಎಲ್ಲ. ಸೊ ಇಲ್ಲಿ ಸಹ ಬ್ಲ್ಯಾಕ್ ಟೀ ಕುಡಿತಾ ಇದ್ವಿ. ನೆಕ್ಸ್ಟ್ ನಿಮಗೆ ನೋಡುವ, ನಮಗೆ ಸವಳಿ ಮಾಡಲಿಕ್ಕೆ ಆದರೆ ಟ್ರೈ ಮಾಡ್ತೇವೆ. ಬನ್ನಿ ಸ್ನೇಹಿತರೆ, ಇಲ್ಲಿ ತುಂಬ ಸಿದ್ದಿ ಕಮ್ಯುನಿಟೀಸ್ ಇರೋದ್ರಿಂದ ಎಲ್ಲರೂ ಕೂಡ ಆ ಸವಳಿ ಚಟ್ನಿ ಅವಾಗ ಅವಾಗ ಮಾಡ್ತಿರ್ತಾರೆ. ಹಾಗಾಗಿ ಇರುವೆಗಳೀಗ ಸಿಗ್ತಾ ಇಲ್ಲ. ಅವ್ರು ಹೇಳಿದ್ರು ಈಗ ಸೀಸನ್ನು ಕೂಡ ಅಲ್ಲ, ಮತ್ತೆ ಇದ್ರೂ ಸಹ ಬಿಡೋದಿಲ್ಲ ಅಂತ. ನೋಡುವ, ಹುಡುಕ್ತೇವೆ, ಸಿಕ್ಕಿದ್ರೆ ನಮ್ಮ ಪುಣ್ಯ. ನೋಡುವ, ಟ್ರೈ ಮಾಡುವ. ನೋಡಿ ಸ್ನೇಹಿತರೆ, ಇದು ಇದು ನಾವು ತಬೂರ್ ಅಂತ ಹೇಳ್ತೀವಿ ತುಳುವಿನಲ್ಲಿ, ಕೆಂಪಿರುವೆ ಇದು. ನೋಡಿ, ಇದು ಈ ಥರ ಕಟ್ಟಿರುತ್ತೆ. ಬಹುಶಃ ಇದು ಮರಿಯಲ್ಲಾಗಿ ಬಿಟ್ಟು ಹೋಗಿದೆ ಅನ್ಸುತ್ತೆ. ಅದೇ ಅವ್ರು ಅಂದರು ಸೀಸನ್ ಇಲ್ಲ ಅಂತ. ನೋಡಿ, ಈ ಥರ ಇದರಲ್ಲಿ ಇರ್ತವೆ, ಈಗ ಇಲ್ಲ. ನೋಡುವ, ಸಿಗ್ತದೆ ನೋಡುವ ಬೇರೆ.
ಇದು ಎಲೆ ಒಂದನ್ನು ಉದ್ದಿಸ್ತಾ ಇದೆ ಅದು.
ಹಾಂ ಹಾಂ, ಅಂದರೆ ಎಲೆ ಎಲೆ ಉದುರ್ದಂಗೆ ಕೆಳಗೆ ಬರ್ತಾವು,
ಹ್ಞೂ ಮೇಲೆ ಕೊಟ್ಟೆ ಕಟ್ಲಿಕ್ಕೆ ಜಾಗ ಉಳಿಯೋದಿಲ್ಲ.
ಜಾಗ ಎಲ್ಲ. ಹಾಂ
ಅವ್ರಿಗೆ ಎಲೆ ಬೇಕು. ಎಲೆ ಎಲ್ಲ ಒಟ್ಟು ಮಾಡ್ಕೊಂಡು ಅದು ಗೂಡು ಮಾಡ್ಕೊಂಡು ಅದ್ರ ಒಳಗೆ ಉಳಿತಾರೆ.
ಹಾಂ ಹಾಂ
ಮೊಟ್ಟೆ ಎಲ್ಲ ಹಾಕೋದಲ್ಲಯ್ಯ, ಇಷ್ಟು ಮೊಟ್ಟೆ, ಬರೀ ಮೊಟ್ಟೆ ಉಳಿತದೆ.
ಹಾಂ ಹಾಂ ಹಾಂ. ಮೊಟ್ಟೆನೂ ಚಟ್ನಿ ಮಾಡ್ತೀರಾ ಅಥವಾ ಬರೀ ಇರೋ ಎಷ್ಟು
ಮೊಟ್ಟೆ ಎಲ್ಲ.
ಮಿಕ್ಸ್?
ಹಾಂ, ಮೊಟ್ಟೆ ಅದಕ್ಕೆ ಮತ್ತೆ ದೊಡ್ಡ ದೊಡ್ಡ ಅದು ಒಂದು ಈ ಗೊಬ್ಬರ ಹುಳ ನೋಡ್ರಿ, ದೊಡ್ಡ ಹುಳ ಹೇಳ್ತಾರಲ್ಲ ಅಂತ.
ಹಾಂ ಹಾಂ ಹೌದು.
ಈಗ ಜೇನು ಹುಳ ಆಗಿರೋ ದೊಡ್ಡ ಹುಳ ಒಂದು ಉಳಿತೆ, ರಾಣಿ ಹುಳ ಹಂಗೆ ಹಂಗೆ ದೊಡ್ಡ ಹುಳನೂ ಆಗ್ತದೆ ಅದಕ್ಕೆ.
ಹಾಂ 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 ಹೌದು ಹೌದು. ಹಾಂ ಹಾಂ
ಇದೇ ಅದು ಎಂತ ಚೌಳಿನಯ ಇಷ್ಟು.
ಇರುವೆ.
ಹಾಂ, ಇರುವೆ ಇಷ್ಟೇ ತಲೆ ದೊಡ್ಡ ದೊಡ್ಡ ಇಷ್ಟಿಷ್ಟುದ್ದ ಆಗ್ತದೆ.
ಹ್ಞೂ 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 ಹ್ಞೂ
ಅದು ಆಗಿದ ಮೇಲಂತೂ ಮತ್ತೂ ರುಚಿ.
ರಾಣಿ ಇರುವೆನದು?
ಹಾಂ, ಈ ಮೊಟ್ಟೆ ಹಾಕೋದು ಅದೇಯ.
ಹೌದು ಹೌದು. ಹಾಂ, ಮಕ್ಕಳು ಯಾವುದೋ ಒಂದು ಕಂಡಿಡ್ದಿದಾರಂತೆ, ನೋಡುವ ಬನ್ನಿ ನೋಡುವ.
ಹಾಂ, ಅಯ್ಯೋ ಇಲ್ಲ
ಅದರಲ್ಲಿ ಉಂಟಾ?
ಹೌದು, ನಾನು ಕಲ್ಲು ಹೊಡೆದ್ರು ಹೊರಗೆ.
ಏ ಕಲ್ಲು ಬಿಡ್ಬೇಡ, ಕಲ್ಲು ಬಿಡ್ಬೇಡ, ಎಲ್ಲ ಕೆಳಗೆ ಉದುರ್ತದೆ.
ಎಲ್ಲದ
ಸ್ನೇಹಿತರೆ, ಕೊನೆಗೂ ಸಿಕ್ಕಿದೆ ಒಂದು, ಮೇಲೆ ಉಂಟು ನೋಡುವ. ನಾನೇ ಹತ್ತೀನಿ, ಯಾಕಂದ್ರೆ ನನಗೆ ಇವತ್ತು ಅದು ಹೆಂಗೆ ಮಾಡೋದು ಅಂತ ನೋಡಬೇಕು.
ಹತ್ತರ ಯಾರು ಇಲ್ಲ.
ತಿಂತಿರೋ ಬಿಡ್ತಿರೋ ಸೆಕೆಂಡ್ರಿ ಗೊತ್ತಿಲ್ಲ ನನಗೆ, ಬಟ್ ಮೇಲೆ ಹತ್ತಿ ಟ್ರೈ ಮಾಡ್ತೇನೆ ಹೇಗಿದೆ ನೋಡುವ.
ಅದು ಕಚ್ಚಿತದ ಮತ್ತೆ ಹಂಗೆ ಬರುವಂಗಿಲ್ಲ.
आम्ही थंय आले हे काढताना खयच्या अंगाच्या अरे घालू.
ಹೋಗಲ್ಕ.
ना व्हिडिओ कर बुवा ना व्हिडिओ.
काकू सांगता तुम्ही. अहो थंय कर.
ಸಾವಕಾಶ.
काय कुसांगणार कुठे
ಅಯ್ಯೋ ತಮ್ಮ,
व्हिडिओ करावायचे.
ಹೇಳು, ಇಷ್ಟೆಲ್ಲ ಅದು ಉಳಿಯೋದು ರಾಶಿ
ಎಂತ
ರಾಶಿ ಉಳಿತದೆ. ಇದು ಹನಿ ಇದೆ ಒಂಚೂರು.
ಹಂಗೆ ತಿನ್ಬೋದಾ?
ಹೌದು.
ತಿನ್ನೋಡ್ರಿ. ಹಾ, ನೀವು ತಿನ್ನೋಡ್ರಿ, ಏನಾಗೋದಿಲ್ಲ, ತಿನ್ನೋಡ್ರಿ. ಇದೆ ಹಿಂಗೆ ಮಾಡಿ. ಹ್ಮ್ ಹ್ಮ್ ಹ್ಮ್
ನಂಗೆ ಜೀವ ಬೇಡ ಮಾರ್ರೆ, ನಾನು ಆಮೇಲೆ ತಿಂತೆ.
ಏನಾಗೋದಿಲ್ಲ, ನೀವು ಹರ್ಲದೆ ಕಚ್ಚಿರಿ.
ಹಾಂ ಹೌದಾ?
ಹಾ, ಹುಳಿ ಹುಳಿ ಎಷ್ಟು ರುಚಿ ಆಗ್ತದೆ ಹೇಳಿ. ಹ್ಮ್, ಇದು ಮಾಡಕ್ಕೆ ತಿನ್ರಿ.
ನೋಡುವ, ತಿಂತೇನೆ
टाटी काय घेतली
ಬಾ. ಹುಳಿ ಹುಳಿ
ಹುಳಿ, ಹಾ ಹುಳಿ, ಅದು ಹುಳಿ.
ಸಿಮ್ಮನೆ ಕೊಡ್ತಾರೆ ಈಗ ಇಲ್ಲಿ.
ಹಾ, ಕೊಟ್ಲು.
ಬಂಡಿಗೆ ನಿಂತ
ಇದರಲ್ಲಿ ಇದು ರಾಣಿ ಇರುವೆ ಇಲ್ಲ ಅನ್ಸುತ್ತಲ್ಲ?
ಇಲ್ಲ ಇಲ್ಲ, ಇದ್ರಲ್ಲ ತತ್ತಿನೂ ಇಲ್ಲ.
ಅಲ್ಲ?
ಇದು ನಾ ಹಾಕಿದ ಉಪ್ಪು, ಉಪ್ಪು ಹಾಕಿದ್ದಕ್ಕೆ ಇಲ್ಲಾಗ ಹಿಂಗೆ ಬೆಳಿ ಬೆಳಿ ತತ್ತಿ ಅಂದಿರೆ.
ಹಾ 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 ತತ್ತಿ ತತ್ತಿದ್ರೆ ಇನ್ನೂ ಟೇಸ್ಟ್.
ಹೌದು, ಹಾಕಿರೆ.
ಅವು ಬಾहेर पडू लाट गच्चे चावतात ते चावणारी.
ಕೆಂಪಿರುವೆ ಫ್ರೈ. ಇಲ್ಲಿ ಹತ್ತಿರದಲ್ಲಿ ಯಾವುದು ಅಂಗಡಿ ಇಲ್ವಾ?
ಹ್ಮ್
ಹತ್ತಿರದಲ್ಲಿ ಯಾವುದು ಅಂಗಡಿ ಇಲ್ವಾ?
ಉಂಟು ಉಂಟು ಅಚ್ಚಿ ಉಂಟು.
ಉಂಟಾ?
ಇದು ಸಣ್ಣ ಮೆಣಸು, ಚೂರು ಮೆಣಸು.
ಹಾಂ ಹಾಂ ಹಾಂ. ಇದಕ್ಕೆ ನಾವು ದಿಸಲ್ ಮುಂಚೆ ಅಂತ ಹೇಳ್ತೇವೆ ನಮ್ಮ ಕಡೆ, ಮತ್ತೆ ಗಾಂಧಾರಿ ಮೆಣಸು ಅಂತ ಹೇಳ್ತಾರೆ.
ಹಾಂ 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 ಚೂರು ಮೆಣಸು.
ಎಂತ?
ನಿಮ್ ತಲೆ ಮೇಲೆ ಇರುವೆ ಇತ್ತ ತೆಗೀತು ತಿನ್ನೋದು ಅಂತ ಕೇಳ್ದ.
ಹಾಂ ಹಾಂ. ತಿಂದ್ಯಾ?
ಒಡ್ಡೆ ಕಟ್ಟಿಗೆ ಆಗಿದ್ದಕ್ಕೆ
ಬಾಯ್.
ರವ ಚೀಸೆಲ್ಲ ಯಾರು ಅಲ್ಲಿ.
ಹಾಂ, ಬೆಳ್ಳುಳ್ಳಿ
ಹಾಂ, ಅದು ರಾಶಿ ಇಲ್ಲ ಹೇಳಿ ಇಷ್ಟ ಹಾಕೋದು, ಒಂದು ಹಾಕಿ ಸಾಕು, ರಾಶಿ ಇಲ್ಲ ಅದು ಪೂರ.
ಸ್ವಲ್ಪ ಹಾಕೋದು. ಹಾಂ ಹಾಂ.
ಹ್ಞೂ
ಇಷ್ಟು ಇದ್ರದ್ದು ಪದಾರ್ಥಗಳು.
ಹಾಂ ಹಾಂ, ಇಷ್ಟು ಹಾಕಿದ್ರೆ ಸಾಕು.
ಆಮೇಲೆ ರುಬ್ಬ
ಒಂದು ಇದು ಬೋಳ್ಕಾಳು.
ಹಾಂ, ಇದು ಕರಿಮೆಣಸು.
ಹಾಂ, ಕರಿಮೆಣಸು
ಅದು ರೌಂಡ್
ಇದು. ಹಾಂ, ಒಂದೇ ಹಾಕ್ತೆ, ಇದು ರಾಶಿ ಇಲ್ಲ, ಒಂದೇ ಹಾಕ್ತೆ.
ಹಾಂ ಹಾಂ ಹಾಂ. ಸರಿ ಸರಿ, ಓಕೆ. ಹ್ಞೂ
ಹಾಂ, ಅದೊಂದು ಕೈ ಕಾಲು ಎಲ್ಲ ಉಳಿತದೆ.
ಭುವನ ಓ ಭುವನ
ಹ್ಞೂ ಹ್ಞೂ ಹ್ಞೂ.
ಹಾಂ, ಮೊದಲು ಗಿರಣಿಯಲ್ಲೆಲ್ಲ ಇಲ್ಲ, ಭತ್ತ ಕೊಟ್ಟು
ಹಾಂ ಹಾಂ ಹಾಂ, ಹೌದು.
ಗೆರ್ನಲ್ಲೆಲ್ಲ
ಹ್ಞೂ
ಹ್ಞೂ
ನೋಡುವ, ಟೇಸ್ಟ್ ಮಾಡುವ.
ಹಾಂ
ಇದು ನಮ್ಮ ಕಡೆ ಆಯ್ತಂತ ಎಳ್ತು ಮಾವಿನಕಾಯಿದು ಚಟ್ನಿ ಮಾಡ್ತಾರೆ, ಮಾವಿನಕಾಯಿ ಅದರ ಥರನೇ ಟೇಸ್ಟ್ ಇದೆ,
ಹಾಂ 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 ಹೌದು. ಖಾರ ಆಯ್ತಾ?
ಕರೆಕ್ಟಾಗಿದೆ.
ಕರೆಕ್ಟ್ ಆಯ್ತಾ?
ಖಾರ ಉಪ್ಪೆಲ್ಲ ಚೆನ್ನಾಗಿದೆ.
ಹಾಂ ಹಾಂ.
ಭುವನ ಭುವನ
ನಿಮ್ಗೆ ಹೇಳ್ದಾನೆ ಕೊಟ್ರೆ ಇರೋ ಚಟ್ನಿ ಅಂತಲೇ ಗೊತ್ತಾಗಲ್ಲ, ಮಾವಿನಕಾಯಿ ಚಟ್ನಿ ಅಂತಲೇ ಅನ್ಸುತ್ತೆ.
ಹಾಂ, ಗೊತ್ತಾಗಲ್ಲ ಗೊತ್ತಾಗಲ್ಲ.
ಸೂಪರ್, ಚೆನ್ನಾಗಿದೆ,
ಇರಲಿ ಎಷ್ಟು
ಹ್ಮ್ ತಿಕಲ
ಖಾರ. ಹಾಂ,
ತಿಕಲ ನೀ
ಹ್ಞೂ.
ಕರೆಕ್ಟ್ ಆಯ್ತಲ್ಲ. ಸ್ನೇಹಿತರೆ ನೋಡಿ, ಅಲ್ಲಲ್ಲಿ ಸಣ್ಣ ಸಣ್ಣ ಕೆರೆಗಳಿದಾವೆ ನೀರಿದ್ದು. ಒಂದೊಂದು ಬಿಳಿ ಕಮಲ ಇದೆ, ಒಂದು ನಿಮಿಷ ತಡಿ ನೋಡು. ವಾವ್, ಹಾಗೆ ಇರಲಿ, ಬನ್ನಿ ಹೋಗುವ.
ಚಲೋ अब गुड्डा चढ़ो चलो।
ಅಲ್ಲಿ ಕಾಣ್ತಾ ಇರೋದು ದೇವಸ್ಥಾನ. ನೀ ಶಾಲೆಗೆ ಹೋಗಿ ಬರೋ ಬನ್ನಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾಳಕೊಪ್ಪ, ಬಾಚನಹಳ್ಳಿ. ಇದು ಎಷ್ಟನೇ ಕ್ಲಾಸ್ ತನಕ ಇದೆ?
ಐದು ಹಾ
ಒಂದರಿಂದ ಐದಾ? ಹ್ಞೂ ಹ್ಞೂ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ಜಾಸ್ತಿ ಜನ ಇವರು ಸಿದ್ದಿ ನಿಮ್ಮವರು ಇದ್ದಾರ ಅಥವಾ ಬೇರೆಯವರು ಇದ್ದಾರಾ?
ಬೇರೆಯವರು ಹ್ಮ್
ಇದ್ರಾ? ಅಂದರೆ ಯಾರು ಬೇರೆ ಯಾರು ಇದ್ದಾರೆ ಇಲ್ಲಿ ಅಂದರೆ?
ಗೌಡಿ, ಮರಾಠಿ ಇಷ್ಟೇ.
ಮರಾಠಿ. ಹಾಂ ಹಾಂ. ಟೀಚರ್ ಮಾಸ್ಟರ್ ಇದು ಎಷ್ಟಿದ್ರೆ?
ಇಬ್ರು.
ಇಬ್ಬರು ಇರೋದಾ?
ಹ್ಮ್
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ ಸ್ನೇಹಿತರೆ, ಒಂಥರ ಗ್ರೀನರಿ ಆಗಿ ಉಂಟು. ಸಣ್ಣ ಶಾಲೆ, ದೂರು ಪಟ್ಟಿ. ನೀವೆಲ್ಲ ಎಷ್ಟನೇ ಕ್ಲಾಸ್?
ನಾ ಮೂರು, ನಾ ಎರಡು,
ಹಾಂ, ಅವರಿಬ್ರು
ನಾಲ್ಕು ಐದು, ನಾನು ಐದು, ಎರಡು ಮೂರು ನಾಲ್ಕು ಐದು ಏಳು.
ನಾಲ್ಕು ಐದಾ? ಎರಡು ಮೂರು ನಾಲ್ಕು ಐದು ಏಳು. ಹಾಂ ಹಾಂ. ಊಟ ಮಾಡುವವರ ಸಂಖ್ಯೆ ಇಪ್ಪತ್ತೊಂಬತ್ತು. ಒಟ್ಟು ಇಪ್ಪತ್ತೊಂಬತ್ತು ಜನ ಇದ್ದಾರೆ ಇಲ್ಲಿ.
ಅಲ್ಲ, ಮೂವತ್ತು.
ಮೂವತ್ತಾ? ಹಾಂ ಹಾಂ ಹಾಂ. ಮಾಳಕೊಪ್ಪ, ಯಲ್ಲಾಪುರ. ಎಂತಂತೆ? ಸರಿ ಹೋಗುವ. ಬನ್ನಿ ಬನ್ನಿ, ನಿಮ್ಮೊಂದೊಂದು ಫೋಟೋ ತೆಗಿತೆ ಎಲ್ಲ ರೊಟ್ಟಿ ಇಲ್ಲಿ ಇಲ್ಲಿ ಚೆನ್ನಾಗಿ ಬರುತ್ತೆ.